ಪಾಳು ಬಿದ್ದಿದ್ದ ಕಟ್ಟಡ ಕುಸಿದು ಬಿದ್ದು ಓರ್ವ ವ್ಯಕ್ತಿ ದುರಂತ ಅಂತ್ಯ ಕಂಡಿದ್ದು, ಇತರ ನಾಲ್ವರು ಗಾಯಗೊಂಡಿರುವ ದುರ್ಘಟನೆ ಬೇಲೂರು ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದ ಎದುರು ಸಂಭವಿಸಿದೆ. ಮೃತ ವ್ಯಕ್ತಿಯನ್ನ ಅಮರನಾಥ್ ಎಂದು ಗುರುತಿಸಲಾಗಿದೆ. ಗಾಯಾಳುಗಳಾದ ನೀಲಮ್ಮ, ಶಿಲ್ಪಾ, ಜ್ಯೋತಿ ಮತ್ತು ನಜೀರ್ ಅವರನ್ನ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇವರಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು, ಸ್ಥಳಕ್ಕೆ ಹಾಸನ ಎಸ್ಪಿ ಮೊಹಮ್ಮದ್ ಸುಜಿತಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪಾಳುಬಿದ್ದಿದ್ದ ಕಟ್ಟಡ ದಿಢೀರ್ ಕುಸಿದು ಬಿದ್ದಾಗ ಅವಶೇಷಗಳಡಿ ಸಿಲುಕಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರು ಕಟ್ಟಡದ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿದ್ದು, ಬೇಲೂರು ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಸತ್ಯನಾರಾಯಣ ಎಂಬುವರಿಗೆ ಸೇರಿದ್ದ ಎಂಟು ಮಳಿಗೆಗಳಿದ್ದ ಹಳೆಯ ಕಟ್ಟಡ ಇದಾಗಿದ್ದು, ಇದರಲ್ಲಿ ವ್ಯಾಪಾರ ಮಾಡುತ್ತಿದ್ರು. ಆದರೆ ಇಂದು ಕಟ್ಟಡ ಸಬ್ಜಾ ಬಿದ್ದು ಈ ದುರಂತ ಸಂಭವಿಸಿದ್ದು, ಕಟ್ಟಡದ ಅವಶೇಷಗಳಡಿ ಇನ್ನೂ ಹಲವರು ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಮಾಹಿತಿ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕೆ ಬೇಲೂರು ಪೊಲೀಸರು ಹಾಗೂ ಅಗ್ನಿಶಾಮಕ ದಳ ದೌಡಾಯಿಸಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದ್ದಾರೆ. ಸ್ಥಳೀಯರು ನೀಡಿದ ಮಾಹಿತಿ ಮೇರೆಗೆ ಬೇಲೂರು ಪೊಲೀಸರು ಸ್ಥಳಕ್ಕಾಗಮಿಸಿ ರಕ್ಷಣಾ ಕಾರ್ಯಾಚರಣೆ ಕೈಗೊಂಡಿದ್ದು, ಹಾಸನ ಎಸ್ಪಿ ಮೊಹಮ್ಮದ್ ಸುಜಿತ್ ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ.
ಇವತ್ತು ಶಿಥಿಲಗೊಂಡಂಥ ವಾಣಿಜ್ಯ ಮಳಿಗೆ ಕುಸಿದು ಈಗಾಗಲೇ ಎರಡು ಸಾವಾಗಿ ನಾಲ್ಕು ಜನ ಜೀವನ್ ಮರಣ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಇದು ಪುರಸಭೆಯವರು ಕಂದಾಯನ ವಸೂಲಿ ಮಾಡ್ತಾರೆ, ಬಟ್ ಬೇಲೂರಿನ ಹೃದಯ ಭಾಗ ಬಸ್ ನಿಲ್ದಾಣದ ಮುಂಭಾಗ ಇರ್ತಕ್ಕಂಥ ಕಟ್ಟಡ ಅಷ್ಟೊಂದು ಶಿಥಿಲಾವಸ್ಥೆ ಆದರೂ ಕೂಡ ಇವರು ಲೈಸೆನ್ಸನ್ನು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಬರೋದ್ರ ಜೊತೆಗೆ ಅಲ್ಲಿ ಇವತ್ತಿನ ಸಾವಿಗೆ ನೇರವಾಗಿ ಪುರಸಭೆನೇ ಕಾರಣ ಆಗುತ್ತೆ. ಪುರಸಭೆ ಅಧಿಕಾರಿಗಳು ಇವತ್ತು ಬೇಲೂರು ಮನೆ ಮಾತಾಗಿ ಬೇಲೂರು ನೋಡಿರೋ ಹಾಗೆ ಇವತ್ತು ಮಳಿಗೆಗಳ ಹರಾಜಲ್ಲಿ ಭ್ರಷ್ಟಾಚಾರದಲ್ಲಿ ಪುರಸಭೆ ಅಧಿಕಾರಿಗಳು ಮುಖ್ಯಾಧಿಕಾರಿ ಸೇರಿದಂತೆ ಅದರೊಳಗಡೆ ಮುಳುಗಡೆ ಆಗಿದ್ದಾರೆ ವಿನಃ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು, ಬಡವರು, ನಿರ್ಗತಿಕರು ಇವತ್ತು ಬೀದಿ ಮೇಲೆ ಪ್ರಾಣ ಕಳ್ಕೊಂಡ್ರು ಕೂಡ ಇವರಿಗೆ ಒಂದು ಒಂಥರ ಲಜ್ಜೆಗೆಟ್ಟತನವನ್ನು ಪ್ರದರ್ಶನ ಮಾಡ್ತಾರೆ ಅಂತಂದರೆ ಭಾಳ ದುರದೃಷ್ಟಕರ. ಇವತ್ತು ಇವರ ಸಾವಿಗೆ ನೇರವಾಗಿ.
ಬೇಲೂರಿನಲ್ಲಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಮಳಿಗೆ, ಸತ್ಯನಾರಾಯಣ ಸಂಬಂಧಪಟ್ಟಂಥ ಒಂದು ಮಳಿಗೆ. ಈ ಮಳಿಗೆಯಲ್ಲಿ ಏನು ಮಳಿಗೆ ಮುಂಭಾಗದಲ್ಲಿ ಸುಮಾರು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಅಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸನ್ನು ಮಾಡಿದ್ದಾರೆ. ಅಲ್ಲಿಗೆ ಹೋಗೋಕ್ಕೋಸ್ಕರ ಎರಡು ಮಳಿಗೆಗಳನ್ನ ತೆರವುಗೊಳಿಸಿದ ಒಂದು ಕಾರಣದಿಂದಾಗಿ ಇವತ್ತು ಮೂರು ಸಾವು ನೋವುಗಳನ್ನು ಬೇಲೂರಲ್ಲಿ ನೋಡಬೇಕಾಗ್ತದೆ. ಯಾಕಪ್ಪ ಅಂದರೆ ಇಲ್ಲಿನ ಸಾರ್ವಜನಿಕರಾಗಿರ್ಬೋದು, ಅಲ್ಲಿ ಸಂಬಂಧಪಟ್ಟಂಥ ಏನು ಓನರು, ಮಳಿಗೆ ಓನರ್ಗಳಿದ್ದಾರೆ, ಅವ್ರು ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ಮಳಿಗೆಗಳು ಎಲ್ಲೆಲ್ಲಿದ್ದಾವೆ, ಪುರಸಭೆಯವರು ಎಚ್ಚೆತ್ಕೊಂಡು ಈ ಥರ ಮಳೆ ಮಳಿಗೆಗಳನ್ನ ಡೆಮಲ ಡೆಮಲಿಷ್ ಮಾಡಬೇಕು. ಅದ್ರ ಜೊತೆಗೆ ಶಾಸಕರು ಸಹ ಈ ಒಂದು ಇಂಥ ಅವಘಡಗಳನ್ನ ಆಗದ ರೀತಿಯಲ್ಲಿ ಪುರಸಭೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರ ವಹಿಸ್ಬೇಕು. ಯಾಕಂದರೆ ಒಂದು ಪ್ರಾಣನ ಯಾರು ತಂದ್ಕೊಳ್ಳೋಕ್ಕಾಗೋದಿಲ್ಲ. ಮುಂದಿನ.